ಚೆನ್ನಪ್ಪ, ಏ ಚೆನ್ನಪ್ಪ, ಬಾರು, ಏನ್ ಮಾಡತಿ? ಒಳಗಡೆ ರೂಮ್ನಲ್ಲಿ ಬ್ಯಾಗ್ ಇದೆ, ಒಂದ್ ಸ್ವಲ್ಪ ಅದರಲ್ಲಿ ಪೇಪರ್ಸ್ ಇತ್ತು, ಚೆಕ್ ಮಾಡ್ಬೇಕಾಗಿತ್ತು.
ತೊಗೊಂಬರ್ಲ್ರೆ
ಹ್ಞೂನಪ್ಪ ಅದ.
ಯಪ್ಪ? ಈಗ ನೀವು ಹುಬ್ಬಳ್ಳಿ ಹೊಂಟಾರ ಕಾಣ್ತೈತಿ.
ಇಲ್ಲ ಚೆನ್ನಪ್ಪ, ನಾನು ನಾಳೆನೇ ಹೋಗುತ್ತೇನೆ.
ಹೌದಾ?
ಸ್ವಲ್ಪ ಇದರಲ್ಲಿ ಪೇಪರ್ಸ್ ಇತ್ತು, ಚೆಕ್ ಮಾಡ್ಬೇಕಾಗಿತ್ತು. ಹೌದು, ನೀವು ಹೊರಗಡೆ ಏನ್ ಮಾಡ್ತೀರಿ?
ಅದು ಹೂವಿನ ಗಿಡಕ್ಕೆ ಒಂದು 15-20 ದಿವಸ ಆದ್ರೆ ನೀರು ಹಾಕಿದ್ದಿಲ್ಲ, ಒಣಗಾಕತ್ತಿದ್ವು ಗಿಡ.
ನೋಡಪ್ಪ, ಚಂದ ಮಳಿ ಒಂದಾಗಿಲ್ಲ ಅದ್ರಾಗ, ನೀರ್ ಪಾರ್ ಬಿಡೋ ಚಲೋತೆಗೆ
ಹಾಂ ಹೌದಪ್ಪ. ಯಪ್ಪ, ನೀವು ಇನ್ನೊಂದ್ಸರಿ ಹುಬ್ಬಳ್ಳಿಗೆ ಹೋಗ್ಬೇಕಾದ್ರೆ ನನ್ನ ಕರ್ಕೊಂಡು ಹೋಗ್ರಿ.
ಹೋಗೋಣಲ್ಲ. ಅದಕ್ಕೇನೈತಿ, ಅಲ್ಲಿ ಸಿದ್ದಾರೂಢದವ್ರ ದರ್ಶನ ಗಿರ್ಶನ ಮಾಡ್ಕೊಂಡು ಆರಾಮ್ ಹೋಗಿ ಬರೋಣಂತ.
ಅಷ್ಟ ಮಾಡೋಣ.
ಓಹೋ, ಅತ್ತಿಗೆಯಾಗಿ ತಂದ ಸೀರೆ ಸುಟ್ಕೇಸ್ನಲ್ಲೇ ಬಿಟ್ಟು ಬಿಟ್ಟಿದೆ. ಅತ್ತಿಗೆ, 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 ನಿಮಗಾಗಿ ಹುಬ್ಬಳ್ಳಿಯಿಂದ ಸೀರೆ ತಂದಿದೆ. ಹೇಗಿದೆ ಅತ್ತಿಗೆ ಈ ಸೀರೆ?
ವಿಶ್ವಧರ,
ಬಾನ
ಇನ್ನೊಮ್ಮೆ ಅಣ್ಣನೆಂದು ಕರೆಯಬೇಡ ಕಾಮ ಪಶುವೆ. ಅತ್ತಿಗೆಯೊಡನೆ ಕಾಮದ ಆಟವಾಡಲು ಹೇಸಿಗೆ ಅನಿಸಲಿಲ್ಲವೇ?
ಅಣ್ಣ, ಇದೇ ನನ್ನ ನಿನ್ನ ವರ್ತನೆ,
ಚಾಂಡಾಲ, ಸೀರೆ ತಂದಿರುವೇನೋ? ಸೀರೆ
ಇದೇ ನನ್ನ ನಿನ್ನ ವರ್ತನೆ.
ಇನ್ನೊಮ್ಮೆ ಅಣ್ಣನೆಂದು ಕರೆಯಬೇಡ ಕಾಮ ಪಶುವೆ. ಅತ್ತಿಗೆಯೊಡನೆ ಕಾಮದ ಆಟವಾಡಲು ಹೇಸಿಗೆ ಅನಿಸಲಿಲ್ಲವೇ?
ಸ್ವಾಮಿ, ಏನ್ ಮಾತನಾಡ್ತಾ ಇದ್ದೀರಾ ನೀವು?
ನಮ್ಮ ಮನೆಯ ಮಾನ ಮರ್ಯಾದೆಯನ್ನು ಬೀದಿಯ ಪಾಲು ಮಾಡುದಲ್ಲೋ ಚಾಂಡಾಲ. ಅತ್ತಿಗೆ ಹೆತ್ತ ಮಗ ಸಮಾನವೆಂದರಿಯದೆ ಕದ್ದು ಅವಳೊಂದಿಗೆ ಸರಸವಾಡಲು ನಾಚಿಕೆ ಆಗುವುದಿಲ್ವೇನೋ ದುರುಳ.
ಸಾಕು ಸಾಕು ಹೇಳಿದಿರಿ ಕರ್ಣ ಪಟಲ ಕೊರೆಯುವ ಕಠೋರ ಬಿಸಿ ವಾಕ್ಯಗಳನ್ನು ಕೇಳಲಾರೆ. ಒಂದೊಂದು ವಾಕ್ಯದಿಂದ ಕಾಯ್ದ ಕಬ್ಬಿಣ ಸಲಾಕೆಯಿಂದ ತಿವಿಯುವಂತೆ ತಿವಿಯುತ್ತಿರುವಿರಲ್ಲ ಅಪ್ಪ. ಇಂಥ ಹೀಯ ಮಾತುಗಳನ್ನು ತುಚ್ಚಿಗೆ ಆಚರಿಸಿಕೊಳ್ಳುವುದಕ್ಕಿಂತ ಒಂದು ತೊಟ್ಟು ವಿಷ ಕೊಟ್ಟು ಬಿಡಬಾರ್ದೇನಪ್ಪ.
ಅಣ್ಣ, ನಿನ್ನ ಅಣ್ಣ ಮಾತೃ ಸಮಾನವಾದ ಅತ್ತಿಗೆಯನ್ನು ನಾನು ಅನ್ಯ ದೃಷ್ಟಿಯಿಂದ ನೋಡಿದರೆಂದು ಏನು ವಹಿಸುವುದಕ್ಕಿಂತ ನನ್ನ ಕತ್ತನ್ನು ಒಂದೇ ಅಡಿಗೆ ಕತ್ತರಿಸಲ್ಲ.
ನಿಜಕ್ಕೂ ನಿನ್ನ ಕತ್ತನ್ನು ಕತ್ತರಿಸಿ ಚೆಲ್ತಾ ಇದ್ದೆ. ತಂದೆಯವರು ಕೊಲ್ದಿರಂತ ಆಜ್ಞೆ ಮಾಡಿದ್ದಾರೆ.
ಏನನ್ನ ಸಿಕ್ಕಂತೆ ನುಡಿಯುತ್ತಿರಲ್ಲ, ನನ್ನ ಮೇಲೆ ಯಾಕೆ ಈ ರೀತಿ ಅಪವಾದ ಹೊರಿಸುತ್ತಿದ್ದೀರೋ ಒಂದೂ ತಿಳಿತಾ ಇಲ್ಲ.
ನೀ ಮಾಡಿದ ಅಪರಾಧಕ್ಕೆ ಈ ಫೋಟೋನೇ ಪ್ರತ್ಯಕ್ಷ ಸಾಕ್ಷಿ.
ಓಹೋ, ಈ ಒಂದು ಚಿಕ್ಕ ಘಟನೆಗೆ ಆಕಾಶ ಪಾತಾಳ ಒಂದು ಮಾಡುತ್ತಿದ್ದೀರಿ. ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡ್ಬೇಕಪ್ಪ. ಇದೆಲ್ಲ ದೂರದ ಶಶಾಂಕನ ಕಾರಸ್ಥಾನ.
ಏ ಹಂದೆ ಅಂತವನೇ, ಮಾಡಿದ ತಪ್ಪಿಗೆ ಇನ್ನಾರು ಸುಪಿಸುವೆಯ? ಮೊಸರು ತಿಂದ ಕಪಿ ಮೇಕ್ ಬಾಯಿ ಬಡಿಸಿಕೊಂಡಂತೆ.
ನೋಡಿ, ನೀವು ತಿಳಿದುಕೊಂಡಿರುವ ಹಾಗೆ ಆ ಶಶಾಂಕ ಒಳ್ಳೆಯವನಲ್ಲ, ನೀಚ.
ಲೇ ಹಾದರದ ಎಣ್ಣೆ,
ನಿನ್ನೆ ನಾವು ನಮ್ಮ ಮನೆಗೆ ಬಂದು ನನ್ನನ್ನು ಬಲಾತ್ಕರಿಸಲು.
ಲೇ ಹಾದರದ ಎಣ್ಣೆ, ಬಾಯಿ ಮುಚ್ಚುವ.
ಸ್ವಾಮಿ, ನನ್ನ ಮಾತು ಕೇಳಿ.
ನೀನು ಮಾತನಾಡಿದರೆ ನಾನೇ ಐತೆ.
ಅಣ್ಣ, ಸ್ವಲ್ಪ ಸ್ವಲ್ಪ ವಿವೇಕವುಳ್ಳವನಾಗಿ ವಿಚಾರಿಸಿ ನೋಡು. ನಿನ್ನೆ ನಾನು ಮನೆಗೆ ಬರುವಷ್ಟರಲ್ಲಿ ಶಶಾಂಕ ಅತ್ತಿಗೆ ಮೇಲೆ ಬಲಾತ್ಕರಿಸುತ್ತಲಿದ್ದ. ಅಷ್ಟರಲ್ಲಿ ನಾನು ಬಾರದಿದ್ದರೆ ಆ ಪಾಪಿ ನನ್ನ ಅತ್ತಿಗೆ ಶೀಲವನ್ನು ಖಂಡಿತ ಹಾಳು ಮಾಡಿಬಿಡ್ತಾನಣ್ಣ, ಹಾಳು ಮಾಡಿಬಿಡ್ತಾನೆ.
ಏ ಕಪಟ ಸನ್ಯಾಸಿ, ಶಶಾಂಕನ ಹೆಸರನ್ನು ಪುನಃ ಪುನಃ ಬಳಸಬೇಡ. ಆತ ಬಲಾತ್ಕರಿಸಲು ಬಂದಿದ್ದರೆ ನಿನ್ನ ಸುಮಲದ ಬಾವು ಬಂಧನ ಚಿತ್ರ ಎಚ್ಚರಿಯಲ್ಲಿ ಪಡ್ತವ.
ನಾನು ಶಶಾಂಕನಿಗೆ ವಧೆ ಕೊಟ್ಟು ಕಳಿಸಿದ ನಂತರ ಅತ್ತಿಗೆಯ ಕಣ್ಣು ಕತ್ತಲಿಟ್ಟಿತು. ಬೀಳಲಿರುವ ಆಕೆಯನ್ನು ಹಿಡಿದು ಕೂರಿಸಿ ಡಾಕ್ಟರ್ನನ್ನು ಕರೆಸಿದೆ. ಆ ಸಮಯ ಸಾಧಿಸಿ ಶಶಾಂಕ್ ಫೋಟೋ ಹೊಡೆದುಕೊಂಡಿರ್ಬೇಕಣ್ಣ.
ಏ ಕೀಳು ಹುಳುವೆ, ನೀನು ಮಾಡಿದ ತಪ್ಪನ್ನು ಮುಚ್ಚಿಕೊಳ್ಳಲು ಸತ್ಯ ಸಂಗತಿಯನ್ನು ಮರೆಮಾಚಬೇಡ. ನೋಡು, ಈ ಸಾಕ್ಷಿಯಾಗಿ ಡಾಕ್ಟರ್ ಯಾಕೆ ತಂದು ನಿಲ್ಲಿಸ್ತೀಯ?
ಇಲ್ಲಪ್ಪ, ನಾನು ಸುಳ್ಳು ಹೇಳುತ್ತಿಲ್ಲ. ನನ್ನ ಅತ್ತಿಗೆ ಈಗ 3 ತಿಂಗಳ ಗರ್ಭಿಣಿ ಅಂತಪ್ಪ, ಗರ್ಭಿಣಿ.
ಓಹೋ, ವಿಷಯ ಬಹಳ ಆಳಕ್ಕಿದೆ. ನನಗೆ ತಿಳಿಯದ ಸಂಗತಿ ಈತನಿಗೆ ತಿಳಿದಿದೆ. ಎಷ್ಟಾದರೂ ಹಾದರದ ಪಿಂಡಕ್ಕೆ ಅಪ್ಪನ ನೀನು.
ಅಣ್ಣ, ನಾಲ್ಗೆ ಸಿಕ್ಕಂತೆ ಹೊರಸಬೇಡ. ನಾನು ಈ ಪರಿಯಿಂದ ಬೇಡಿಕೊಂಡರೂ ತಂದೆ ಮಗನ ಲಕ್ಷ್ಯಕ್ಕೆ ಹೋಗುತ್ತಿಲ್ಲ. ಪವಿತ್ರ ಸೀತಾಮಾತೆಂತಿರುವ ಅತ್ತಿಗೆ ಮೇಲೆ ಅಪವಾದ ಹೊರಿಸುವ ಶಬ್ದವನ್ನು ನಾನು ಹೇಗೆ ಕೇಳಲಿ? ಓ ಮಾರುತೇಶ!
ನೀನಂತೂ ನಿನ್ನಣ್ಣನಿಗೆ ಸುಮಾರೊಂದಿಗೆ ಮದುವೆ ಮಾಡಲು ವಕಾಲತ್ತು ವಹಿಸಿದಾಗಲೇ ನನಗೆ ಅನುಮಾನವಿತ್ತು. ಆದರೆ ಅದು ಈಗ ಸತ್ಯವಾಯಿತು. ನಿನ್ನಂಥ ನೀಚ ನನ್ನ ಮಗ ಅಂತ ಹೇಳ್ಕೊಳ್ಳುವುದಕ್ಕೂ ನಾಚಿಕೆಯಾಗುತ್ತೆ. ಲೇ ಚಾಂಡಾಲ, ಮೊದಲು ಇಲ್ಲಿಂದ ಹೊರಟು ಹೋಗು.
ಹೌದು, ತಂದೆಯವರು ಸರಿಯಾದ ನಿರ್ಣಯ ಕೊಟ್ಟಿದ್ದಾರೆ. ಅರ್ಥವಿಲ್ಲದ ಮಾತಿಗೆ ವ್ಯರ್ಥವಾಗಿ ಕಾಲ ಮಾಡಬೇಡ. ಕೂಡ್ಲೆ ಮನೆ ಬಿಟ್ಟು ಹೊರಡು.
ಅಣ್ಣ, ಕೊನೆಗೆ ನೀನು ಸತ್ಯವನ್ನು ಕಾಣಲು ಒಪ್ಪುತ್ತಿಲ್ಲ. ಕುರುಡರಾಗಿ ಕತ್ತಲಲ್ಲಿ ನಡೆಯುವುದು ನಿಮ್ಮ ದೌರ್ಭಾಗ್ಯವಾದರೆ ಯಾರೇನು ಮಾಡಲು ಸಾಧ್ಯ?
ವಿಶ್ವಧರ್, ಹೋಗ್ಬೇಡಪ್ಪ ಮೈದುನ. ವಿಶ್ವಧರ್.
ಮಹಾ ಸಾಧ್ವಿ ನೀನು. ಏ, ನಿನ್ನ ಮುಖ ನೋಡಲು ನನಗೆ ನಾಚಿಕೆಯಾಗುತ್ತೆ. ವಿಶ್ವನಾಥ ಹೇಳ್ತೀನಿ, ನಿನಗೆ ಗೊತ್ತಾಗಲಿಲ್ವೇ? ಹೊರಟು ಹೋಗು ಇಲ್ಲಿಂದ.
ಆಗಲಪ್ಪ, ನಾನು ಈಗಲೇ ಹೊರಡುತ್ತೇನೆ. ಆದರೆ ನಿನ್ನ ಸೊಸೆಯ ಮೇಲೆ ಕರುಣೆ ತೋರಪ್ಪ. ಅಣ್ಣ, ನಿನ್ನ ಬಾಳಿನ ಕುಡಿಯುವತ್ತ ಅತ್ತಿಗೆಯನ್ನು ಹಿಂಸಿಸದಿರು. ಪವಿತ್ರ ಸೀತಾಮಾತೆಂತಿರುವ ಅತ್ತಿಗೆಯ ಕಣ್ಣೀರು ಭೂದೇವಿ ಒಡಲು ಸೇರಲು ಬಿಡದಿರಣ್ಣ. ಅತ್ತಿಗೆ, ಹೆತ್ತ ತಾಯಿ ಪ್ರೀತಿ ವಾತ್ಸಲ್ಯವನ್ನು ಮರುಕಳಿಸಿದ ತಾಯಿ ನೀನು. ಮರು ಜನ್ಮ ಇರುವುದು ನಿಜವಾದಲ್ಲಿ ನಿನ್ನುದರದಲ್ಲಿ ಜನಿಸುವಂತೆ ಆ ಮಾರುತೇಶನನ್ನು ಬೇಡುತ್ತೇನೆ.
ಏ ನಾಯಿ, ಹೊರಟು ಹೋಗು, ಹೊರಟು ಹೋಗು ಇಲ್ಲಿಂದ.
ಇಲ್ಲಪ್ಪ, ಇನ್ನು ಅಂದರಗಳಿಗೆ ನಿಲ್ಲಲಾರೆ. ನಿಮಗೆಲ್ಲ ನನ್ನ ಕೊನೆಯ ನಮಸ್ಕಾರ. ಅಪ್ಪ, ಅಂತವಳಲ್ಲಪ್ಪ, ನನ್ನತ್ತಿಗೆ ಅಂತವಳಲ್ಲಪ್ಪ, ಅಂತವಳಲ್ಲ.
ಹಸಿದ ಒಡಲಿನ ತಾಪ, ದೈವದ ಕಡುಕೋಪ, ಯಾವ ಜನ್ಮದ ಶಾಪ, ಎನಗಿತ್ತೋ ಪರಿತಾಪ. ಹಸಿದ ಒಡಲಿನ ತಾಪ, ದೈವದ ಕಾಡು ಕೋಪ, ಯಾವ ಜನ್ಮದ ಶಾಪ, ಎನಗಿತ್ತು ಪರಿತಾಪ. ಹಸಿದ ಒಡಲಿನ ತಾಪ.
ಒಡ ಹುಟ್ಟಿದ ಕರಳು ತವಕದಿಂದಲೇ ಉರಳಿ, ಒಡ ಹುಟ್ಟಿದ ಕರಳು ತವಕದಿಂದಲೇ ಉರಳಿ, ಸೋದರನ ಮುಖ ಕಂಡು ನಿನ್ನಡಿಗೆ ನಾ ಬಂದೆ, ಸೋದರನ ಮುಖ ಕಂಡು ನಿನ್ನಡಿಗೆ ನಾ ಬಂದೆ. ಹೋ ತಾಯಿ ಭಾರತೀಯೇ, ಹೋ ತಾಯಿ ಭಾರತೀಯೇ, ಹೋ ತಾಯಿ ಭಾರತೀಯೇ. ಎಲೆ ಜಾರಣೆ, ಎತ್ತಿಟ್ಟ ಹೆಜ್ಜೆ ಹಿಂದೆಳೆದ್ರ ತೊಲಗು ನಿನ್ನ ಪ್ರಿಯತಮನೊಂದಿಗೆ.
ಸ್ವಾಮಿ, ಏನಾಗಿದೆ ನಿಮಗೆ? ಆ ಶಶಾಂಕನ ಮಾತು ಕೇಳಿ ನನಗೆ ಯಾಕೆ ಈ ರೀತಿ ಚಿತ್ರಹಿಂಸೆ ಕೊಡ್ತಾ ಇದ್ದೀರಾ? ಮೈದುನನಿಗೆ ಮನೆ ಬಿಟ್ಟು ಹೊರಗೆ ಹಾಕಿದ್ರಿ. ಸ್ವಲ್ಪ ನನ್ನ ಮಾತು ಕೇಳಾರ್ದೆ ನನ್ನ ಮಾತಿಗೆ ಆಣೆ ಇಟ್ಟು ನನ್ನ ಬಾಯಿ ಬಾರದಂತೆ ಮಾಡಿದ್ರಿ. ಯಾಕೆ ಇವತ್ತು ಈ ನಿಮ್ಮ ಕೋಪ ಅಗ್ನಿಯಂತೆ ಉರಿತಾ ಇದೆ?
ನೀನು ಶೀಲವತಿಯಾಗಿರುವಾಗಲೇ ಈಶ್ವರನಾಥನ ಹೃದಯ ಮೃದು ಹೃದಯವಾಗಿತ್ತು. ನಿನ್ನ ಜಾರತನವನ್ನು ಕಂಡು ಈ ಹೃದಯ ಜ್ವಾಲಾಮುಖಿಯಂತೆ ಆಸ್ಫೋಟಿಸಿತು. ಮೈದುನಿಗೆ ಸೆರಗ ಹಾಚಿದ ಸೋಲೆ ಈಗ ಗರತಿಯ ಸೋಗು ಹಾಕಲು ಬಂದಿರುವಿಯಾ ಚಾಂಡಾಲಿನಿ?
ಆ ಶಶಾಂಕನ ಮಾತಿನ ಮೇಲೆ ನಿಮಗೆ ನಂಬಿಕೆ ಇದೆ, ಆದ್ರೆ ಕೈ ಹಿಡಿದ ಈ ನಿಮ್ಮ ಸತಿಯ ಮೇಲೆ ನಂಬಿಕೆ ಇಲ್ಲವೇ? ಎಲ್ಲಿ ಹೋಯ್ತು ಈ ನಿಮ್ಮ ಪ್ರೀತಿ? ಪ್ರೀತಿ ವಾತ್ಸಲ್ಯದಿಂದ ನನ್ನನ್ನು ಮೋಹಿಸಿ ಇಷ್ಟಪಟ್ಟು ಮದುವೆಯಾದ್ರೆ ಆದರ್ಶ ದಂಪತಿಗಳಿಗೆ ಆದರ್ಶವಾಗಿದ್ರಿ.
ಏ ಕತ್ತೆ,
ನೀವು ಈ ರೀತಿ ನನಗೆ ಮಾಡುವುದು ಸರಿಯಲ್ಲ.
ಹೇಳಿದ ಮಾತನ್ನೇ ಮತ್ತೆ ಮತ್ತೆ ಹೇಳಲು ಸಿದ್ಧನಿಲ್ಲ. ವಿಶ್ವನಾಥ ಹೇಳ್ತೇನೆ, ನೆನಪಿಲ್ಲವೇ ನಿನಗೆ?
ಹೌದರಿ,
ಏ, ನಿನ್ನ ಮುಖ ನೋಡಲು ನನಗೆ ಅಸಹ್ಯವಾಗುತ್ತೆ. ಹಟ್ ಹೋಗು ಇಲ್ಲಿಂದ.
ಕೈ ಮುಗಿದು ಕಾಲಿ ಬೀಳ್ತೀನಿ ನೋಡಿ. ಈ ಮನೆ ವಂಶದ ಕುಡಿ ನನ್ನ ಹೊಟ್ಟೆಯಲ್ಲಿ ಬೆಳೀತಾ ಇದೆ ನೋಡಿ. ನಿಮ್ಮ ಮನೆಯಲ್ಲಿ ಇರ್ಲಿಕ್ಕೆ ಅವಕಾಶ ಕೊಡದಿದ್ರು ನನಗೊಂದು ತೊಟ್ಟು ವಿಷ ಕೊಟ್ಟು ಬಿಡಿ, ಇಲ್ಲೇ ನಿಮ್ಮ ಪಾದದಲ್ಲಿ ಮಡಿ ಹೋಗ್ತೇನೆ.
ನೋಡಿ, ನಿಮ್ಮ ಕಾಲು ಬೀಳ್ತೀನಿ, ನನ್ನನ್ನು ಹೊರಗೆ ಹಾಕ್ಬೇಡಿ.
ತಂಗಿ, ಇದೇನಮ್ಮ ನಿನ್ನ ದುರಸ್ತೆ? ನಿನ್ನಣ್ಣನ ಆಶಾ ಗೋಪುರದಿಂದ ಕನ್ನಡಿ ಒಡೆದು ಚೂರಾಯಿತೆ. ಅಯ್ಯೋ, ಹಣೆಯಿಂದ ರಕ್ತ ಸೋರುತ್ತಿರುವುದು. ನಿನ್ನನ್ನು ಎತ್ತಿ ಹೊತ್ತು ಆಡಿಸಿದ ಈ ಅಣ್ಣ ಒಂದೇ ಒಂದು ಸಾರಿ ಕೈ ಎತ್ತಿ ಹೊಡೆದಿರಲಿಲ್ಲವಮ್ಮ. ಒಮ್ಮೆಯೂ ಸಹ ಕೆಟ್ಟ ಮಾತುಗಳಿಂದ ಬೈದಿರಲಿಲ್ಲ. ಆದರೆ ಈಗ ನಿನ್ನ ಹಣೆ ಹೊಡೆದು ರಕ್ತ ಸೋರುತ್ತಿರುವುದನ್ನು ನೋಡಿದರೆ ಈ ನಿನ್ನಣ್ಣನ ಕರುಳೇ ಕಿತ್ತು ಬರುತ್ತಿರುವುದಮ್ಮ.
ಪತಿಯ ಸಂಶಯ ಸುಳಿಗೆ ಸಿಲುಕಿ ನನ್ನ ಜೀವನ ಹಾಳಾಯ್ತಣ್ಣ. ಯಾರ್ದೋ ಮಾತಿನ ಮೇಲೆ ನಂಬಿಕೆ ಇದ್ದ ಈಗ ನನ್ನ ಪತಿ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ. ಅಣ್ಣ, ಈ ನಿನ್ನ ತಂಗಿ ಬದುಕಿದ್ದು ಸತ್ತಂತಣ್ಣ. ಇನ್ ಯಾಕಣ್ಣ ನಾನು ಬದುಕಬೇಕು? ಸಾಯಲೇಬೇಕಣ್ಣ ನಾನು. ಯಾಕಣ್ಣ ಉಳಿಯಬೇಕು?
ಭಾವ ವಿಶ್ವನಾಥ, ನನ್ನ ತಂಗಿಯ ಮೇಲೆ ಸಂಶಯದ ಬಿಸಿಲು ಕುದುರೆಯನ್ನೇರಿ ಅವಳ ಬಾಳ ರಥವನ್ನು ಹೆಬ್ಬಂಡಿಗೆ ಬಡಿಸಿ ಚೂರಾಗಿಸಬೇಡ ಭಾವ. ನನ್ನ ತಂಗಿ ನಿರ್ಮಲ ಹೃದಯದವಳು. ಇವಳಿಂದ ಯಾವ ಅಪರಾಧವು ಜರುಗಲು ಸಾಧ್ಯವಿಲ್ಲ ಎಂಬುದು ನನಗೆ ಚೆನ್ನಾಗಿ ಗೊತ್ತಿರುವುದು ಭಾವ, ನನಗೆ ಚೆನ್ನಾಗಿ ಗೊತ್ತಿರುವುದು.
ಏ ದರಿದ್ರ ಜೋಗಿ, ಸರಿಯಾದ ಸಮಯಕ್ಕೆ ಬಂದೆ. ನಿನ್ನ ಜಾರ ಸಹೋದರನ ಕಟ್ಟಿಕೊಂಡು ಕೂಡಲೇ ಹೊರಟೋಗು. ಇಟ್ಟುಕೊಳ್ಳಲು ಸಿದ್ಧಿಲ್ದಿದ್ದರೆ ನಿನ್ನ ಮಿತ್ರ ಐಶ್ವರ್ಯನಿಗೆ ಈ ಆದರದವಳನ್ನು ಕೊಟ್ಟು ಹೋಗೋ ಕತ್ತೆ.
ಸಿಟ್ಟಿನ ಸೆರೆಯಲ್ಲಿ ಸಿಕ್ಕು ಮನುಷ್ಯತ್ವವನ್ನೇ ಕಳೆದುಕೊಳ್ಳಬೇಡ ಭಾವ. ನನ್ನ ತಂಗಿ ಯಾವ ಕಾಲಕ್ಕೂ ಕೊಳಕು ದಾರಿಯಲ್ಲಿ ನಡೆಯುವ ಪಾತಕಿಯಲ್ಲ ಭಾವ. ತಂಗಿಯ ಬಾಳು ನಂದಾದೀಪವಾಗಲೆಂದು ನಿನ್ನ ಉಡಿಯಲ್ಲಿ ಕೊಟ್ಟಿರುವೆನು. ನಿನಗಾಗಿ ನಿನಗಾಗಿ ಅವಳ ಸಿರಿಮುಡಿಯನ್ನು ಕತ್ತರಿಸಿ ಒಗೆಯದಿರು ಭಾವ. ನಿನ್ನ ಕಾಲಿಡಿದು
ಜಾರಿ ನೀನು ಸ್ವೀಕರಿಸಲು ನಾನೇನು ವಿಟ ಪುರುಷನೇನೋ ಚಾಂಡಾಲ, ಹೊರಡಿಲ್ಲಿಂದ.
ತಂಗಿ, ಮನುಷ್ಯತ್ವವನ್ನೇ ಕಳೆದುಕೊಂಡವರಲ್ಲಿ ಹೇಳಿಕೊಳ್ಳುವುದರಿಂದ ಯಾವ ಪ್ರಯೋಜನವಿಲ್ಲವೋ ಅಮ್ಮ. ಆತನಿಗೆ ಆ ಭಗವಂತ ಶ್ರೀ ಮಾರುತೇಶ್ವರನು ಎಂದು ಸುಜ್ಞಾನ ಬೀರುತ್ತಾನೋ ಅಂದೇ ನಿನ್ನ ಬಾಳು ಪುನಃ ಸುಂದರಗೊಂಡಿತ್ತೆಂದು ಆಸೆಯೊಂದಿಗೆ ಇಂದಿಗೆ ಈ ಋಣ ಮುಗಿಸಿಕೊಂಡು ಹೊರಡಲು ಸಿದ್ಧಳಾಗು ತಂಗಿ. ನಿನ್ನಣ್ಣನ ಮನೆಗೆ ಬಾ ತಂಗಿ, ದುಃಖಿಸದೆ ಬಾ ತಂಗಿ ನಿನ್ನಣ್ಣನ ಮನೆಗೆ.
ಸ್ವಾಮಿ, ನಿಮ್ಮ ಮಡದಿ ನಿಮ್ಮಿಂದ ದೂರವಾಗ್ತಾಳೆ. ನಾನು ಈ ಮನೆಯಲ್ಲಿದ್ದರೆ ನಿಮಗೆ ಇಷ್ಟವಿಲ್ಲ. ನಿಮಗೆ ಇಷ್ಟ ಇಲ್ಲ ಅಂದಮೇಲೆ ನಾನು ಈ ಮನೆಯಲ್ಲಿ ಯಾಕಿರ್ಲಿ? ನಾನು ಹೊರಡುತ್ತೇನೆ ಸ್ವಾಮಿ, ನಾನು ಹೊರಡುತ್ತೇನೆ.
ಆವ ಕವಿ ರಚಿಸಿದನು ಈ ಜಗದ ನಾಟಕವ. ಆವ ಕವಿ ರಚಿಸಿದನು ಈ ಜಗದ ನಾಟಕವ. ಜೀವದ ಜೊತೆ ಭಾವ, ಭಾವದ ಜೊತೆ ಸುಖವ. ಜೀವದ ಜೊತೆ ಭಾವ, ಭಾವದ ಜೊತೆ ಸುಖವ. ಆವ ಕವಿ ರಚಿಸಿದನು ಈ ಜಗದ ನಾಟಕವ. ಉದರಾಂಗಿ ಬಡತನವು ಜಿಪುಣನಿಗೆ ಸಂಪದ.
ನನ್ನ ಬಾಳು ಹೀಗೆ ಕಾಯಿತು, ನನ್ನ ಬಾಳು ಹೀಗೆ ಕಾಯಿತು, ನನ್ನ ಬಾಳಲ್ಲಿ ಬಿರುಗಾಳಿ ಬೀಚಿತೆ, ನನ್ನ ಬಾಳಲ್ಲಿ ಬಿರುಗಾಳಿ ಬೀಚಿತೆ, ನನ್ನ ಬಾಳು ಹೀಗೆ ಕಾಯಿತು, ನನ್ನ ಬಾಳು ಹೀಗೆ ಕಾಯಿತು, ನನ್ನ ಬಾಳಲ್ಲಿ ಬಿರುಗಾಳಿ ಬೀಚಿತೆ, ನನ್ನ ಬಾಳಲ್ಲಿ ಬಿರುಗಾಳಿ ಬೀಚಿತೆ. ಅತ್ತಿಗೆ ನನಗೆ ಅಪವಾದ ಹೊರಿಸಿ ಮನೆ ಬಿಟ್ಟು ನಮ್ಮನ್ನು ನೂಕಿದರು, ಮನೆ ಬಿಟ್ಟು ನಮ್ಮನ್ನು ನೂಕಿದರು. ನಮ್ಮ ಬಾಳು ಹೀಗೆ ಕಾಯಿತು, ನಮ್ಮ ಬಾಳು ಹೀಗೆ ಕಾಯಿತು, ನನ್ನ ಬಾಳಲ್ಲಿ ಬಿರುಗಾಳಿ ಬೀಚಿತೆ, ನನ್ನ ಬಾಳಲ್ಲಿ ಬಿರುಗಾಳಿ ಬೀಚಿತೆ, ನನ್ನ ಬಾಳಲ್ಲಿ ಬಿರುಗಾಳಿ ಬೀಚಿತೆ, ನನ್ನ ಬಾಳಲ್ಲಿ ಬಿರುಗಾಳಿ ಬೀಚಿತೆ.
ಕಾಲಚಕ್ರದ ಗತಿಯಲ್ಲಿ ಸಿಕ್ಕ ಮಾನವನ ಜೀವನ ಒಂದು ಗಂಟೆಯಲ್ಲಿ ಯಾವ ರೀತಿ ತಿರುವು ಪಡೆದಿತೋ ಎಂದು ಊಹಿಸಿಕೊಳ್ಳುವುದು ಕಷ್ಟ. ಕನಸಿನಲ್ಲಿ ಕಂಡ ದೃಶ್ಯಕ್ಕೆ ಬೆಚ್ಚಿ ಚೀರಿ ಬೆವರು ಹೊಡೆದು ನಡುಗುವಂತ ಕ್ರೂರ ಘಟನೆ ನನ್ನ ನಿಜ ಜೀವನದಲ್ಲಿ ಬಂದು ಒದಗಿರುವುದು ಎನ್ನ ದುರ್ದೈವ. ಅಣ್ಣನ ಹೆಂಡತಿಯನ್ನು ಬಯಸಿ ಮನೆಯಿಂದ ಹೊರದೂಡಿಸಿಕೊಂಡ ವಿಶ್ವಜನ ಎಂದು ಈ ಜನ ಹೇಳಿಕೊಂಡು ನಗುವಂತೆ ಮಾಡಿದ ಚಾಂಡಾಲಿ ಕಾರಸ್ಥಾನಿ ಶಶಾಂಕ್, ನನ್ನ ದೇಹದಲ್ಲಿ ಹಣಿ ರಕ್ತ ಇರುವ ತನಕ ನಿನ್ನ ಕೊನೆ ಉಸಿರನ್ನು ತೀರಿಸಲು ಪ್ರಯತ್ನಿಸುವೆ. ದೂತ ಶಶಾಂಕ್, ಆದರೆ ನನಗೆ ಬಂದಂತ ದುರ್ಗತಿ ಗರ್ಭಿಣಿ ಅತ್ತಿಗೆ ಬಾರದಿದ್ದರೆ ಸಾಕಿತ್ತು. ಅತ್ತಿಗೆಯನ್ನು ಸುಖವಾಗಿ ಇಡಿ ಎಂದು ಆ ಮಾರುತೇಶನನ್ನು ಬೇಡುತ್ತೇನೆ. ಇನ್ನು 2 ವರ್ಷ ಕಲಿತರೆ ನನ್ನ MBBS ಮುಗಿಯುತ್ತಿತ್ತು. ಹೇಗೆ ಮಾಡಲಿ ಚಿಂತಿಸುತ್ತಾ ಇಲ್ಲೇ ಕುಳಿತರೆ ಡಾಕ್ಟರ್ನಾಗಲು ಸಾಧ್ಯವಿಲ್ಲ. ಈ ಊರು ಬಿಟ್ಟರೆ ಶಶಾಂಕ್ ನಮ್ಮ ಕುಟುಂಬವನ್ನು ಹೇಗೆ ಹಾಳುಬಿಡಿಸುತ್ತಾನೋ ಒಂದೂ ತಿಳಿಯದಾಗಿದೆ. ಸದ್ಯ ಹುಬ್ಬಳ್ಳಿಗೆ ಹೋಗಿ ನನ್ನ ಓದಿನ ಬಗ್ಗೆ ವಿಚಾರಿಸುತ್ತೇನೆ. ಓದ್ ಮುಗಿಸೇ ಮನೆ ಕಡೆ ಲಕ್ಷ್ಯ ಹಾಕಿದರೆ ಸರಿ.
ಏನ್ ಬಾ ಚೌಡಪ್ಪ, ಅಲ್ಲೋ ಒಂದು ಮನೆ ಮಂಗ್ಯನ ಕಳ್ಕೊಂಡು ಕೊಡಚನಾಗ ಬರಕತ್ತಿಲ್ಲ, ಯಾಕೆ ಕೆಲಸ ಐತಿಲ್ಲ ಇವತ್ತ?
ಇವತ್ತು ನೋಡಪ್ಪ, ನನಗೆ ನಮ್ಮ ದಣ್ಯಾರ ಇವತ್ತು ಏನು ಕೆಲಸ ಹೇಳಿಲ್ಲ.
ಯಾಕ?
ಅದಕ್ಕೆ ಗಾಡಿ ತೊಳೆದು ಕ್ಲೀನ್ ಮಾಡಿ ಅಂತ ಹೇಳ್ಯಾರ.
ಹೌದಾ?
ಅದು ಅದಕ್ಕೆ ಗಾಡಿ ತೊಳೆದು ಕ್ಲೀನ್ ಮಾಡಿ ಕೊಟ್ಟನು. ಮತ್ತು ನೀ ಏನು ಎದಕ್ಕೆ ಏನು ಭೀಮ್ ಗದಾ ತೊಗೊಂಡು ಎದ್ದು ಹೊಂಟಂಗೆ ಹೊಂಟಿ ಅಲ್ಲ, ಎದಕ್ಕೆ ಹೊಂಟಿ, ಏನು ಮಾಡಕ್ಕೆ ಹೊಂಟಿ?
ಹೌದು, ಯುದ್ಧ ಮಾಡಕ್ ಹೊಂಟೇನಿ, ಹೊಲದ ಕೊಟ್ಟೆ ಯುದ್ಧ ಮಾಡಕ್ ಹೊಂಟೇನಿ.
ಯುದ್ಧ ಮಾಡಕ? ಹೊಲದ ಕೂಡ ಯುದ್ಧ ಮಾಡವ?
ಹಂಗಲ್ಲ, ಇವತ್ತು ನಮ್ಮ ಚೆನ್ನಿ ಏನಪ್ಪ ನುಗ್ಗಿಕಾಯಿ ಸಾರು ಮಾಡೀನಿ, ಲಘು ಲಘು ಊಟಕ್ಕೆ ಬಂದು ಬಿಡ್ರಿ ಅಂತಂದಳ.
ಹ್ಞೂ
ಅದಕ್ಕೆ ಮನೆಗೆ ಹೊಂಟೇನಿ, ಹೊಲಕ್ಕೆ ಹೋಗಿ ಸ್ವಲ್ಪ ಒಗ್ಗರಣೆ ಹಾಕಿ ಬಂದ್ಬಿಡ್ತೀನಿ.
ಹ್ಞೂ
ನೀನು ಈ ಸರಿ ಯಾರು ಹೋಳಿಗೆ ಊಟ ಮಾಡಿಸ್ತೀರ ಮದುವೆ ಗಿದ್ವಿ ಮಾಡ್ಕೊಂಡು?
ಹೋಳಿಗೆ ಊಟ ಉಣಿಸ್ಬೇಕಂತ ಐತು ಚಿನ್ನಪ್ಪ. ಎಲ್ಲಿ ಹೆಣ್ಣು ನೋಡಕ್ಕೆ ಹೊಕ್ಕಿ ಅಲ್ಲಿ ಏನು ಮಾಡ್ತೀವಿ ತಮ್ಮ ಅಂತ ಕೇಳ್ತಾರ ಅವ್ರ.
ಹ್ಞೂ
ನಾ ಕಾರ್ ಗಾಡಿ ಹೊಡಿತೀನಿ ರೀ ಅಂತ ಹೇಳ್ತಾನೆ. ಅವ್ರು ನೀನು ಕೊಡೋದಿಲ್ಲ ಹೋಗಿ, ನಾವು ನೌಕರಿ ಇದ್ದಾಗ ಕೊಡ್ತೀವಿ ಅಂತಾರೆ.
ಹಾಂ
ಹಿಂಗಾಗಿ ಎಲ್ಲಿ ನೋಡಕ್ಕೆ ಹೊಕ್ಕಿ ಅಲ್ಲಿ ಎಲ್ಲರೂ ಹಿಂಗೆ ಅನ್ನಕತ್ತಾರ.
ಹೌದಾ?
ನಾ ಎಲ್ಲಿ ನೋಡಿ ಹಿಂಗೆ ಅನ್ನಕತ್ತಾರ. ನಾ ಏನು ಲಗ್ನ ವ್ಯವಸ್ಥೆ ಏನೈತ್ಲ ಎಲ್ಲರಿಗೂ ಹೇಳಿಟ್ಟನ.
ಹಾಂ ಅಗಾವ.
ಈಗ ಆಗಾವನ ಹೇಳಿ ಎಲ್ಲರಿಗೆ ಸಂಸ್ಕಾರ ಕೊಟ್ಟನ. ಯಾರ್ಯಾರು ಕೊಟ್ಟನ ಹೇಳನ.
ಹಾಂ
ಪೆಂಡಾಲ್ ಹಾಕಾಕ ಕೌಜಲ್ಗಿ ರಾಮಣ್ಣ ಕೊಟ್ಟನ, ಬೆಂಡಬಾಜಿ ಬಾರ್ಸಾಕ ಕೊರ ಭೀಮ್ಸಿ ಕೊಟ್ಟನ, ಸೋಬಾನ್ ಪದ ಹಾಡಾಕ ನಮ್ಮ ಚುಂಚೂರು ಮಲ್ಲವಾಕಗ ಹೋಳಿ ಮಲ್ಲವಾಕ ಕೊಟ್ಟನ, ನಿಬ್ಬನಕ್ಕೆ ಹೇಳಾಕ ನಮ್ಮ ಬೆನ್ನಿ ಕಿವುಡಿ ರಾಪಗ ಸತ್ತಿಗೆ ಸಾಮಕ್ಕಗ ಹೇಳಿನ. ಅಡಿಗೆ ಮಾಡೋದು ನೀಡುದು ಖಾನಾವಳಿ ಇರೋ ಅಕ್ಕಗ ಮತ್ತು ಭಜನೆ ಮಂಜಾಗ ಹೇಳಿನ ಅದು ಕೆಲಸ ಅದನ್ನ.
ಹಾಂ
ಮತ್ತು ಅರಬಿ ಶಾಂತಿಗೆ ಹೋಗಾಕ ನಮ್ಮ ಕೋರ್ತಾಪ್ ಕಲ್ಲಾಪನಿಗ ಮತ್ತು ಮೆಳಿಕೇರಿ ಈಶ್ವರ್ಗ ಹೇಳಿನ.
ಬಾರ್ಯಾಗ ಹೇಳಿ. ಹಾಂ
ಮತ್ತು ಮಂತ್ರ ಹೇಳಾಕ ಐಗೋಳ್ ದುಂಡೆ ಅಜ್ಜಿಗೆ ಹೇಳಿನ.
ಅವ್ರಿಗೆ ಯಾರು ಹೇಳಿ? ಹಾಂ
ಅಕ್ಕಿ ಕಾಳಿಗೆ ಹೇಳಾಕ ನಮ್ಮ ಹೋಗಾಟ ಶಿವಪ್ಪ ಮಾವ ಹೇಳಿನ. ಏನು ಹೇಳ್ತಾನೆ, ಹಿಂಗಾಗಿ ಎಲ್ಲರೂ ರೆಡಿ ಒಳಗದಾರ.
ಏ
ಹೆಣ್ಣು ಸಿಗೋದು ಒಂದೇ ಸಾಕು. ಈಗ ಎತ್ತಿ ಆಕಿನ 2 ದಿನದಾಗ ಹೊಲ್ಗ ಉಳಿಸೇ ಬಿಡ್ತೀನಿ ನೋಡ.
ನಿನ್ನ ಮದುವೆಗೆ ಹ್ಞೂ ನನ್ನ ಮದುವೆ ಕೇಳಿದೇನ?
ಹ್ಞೂ ಹಾಂ, ನಿನ್ನ ಮದುವೆ ಬಗ್ಗೆ ಏನು ಯೋಚನೆ ಮಾಡಿದ್ವು ಚಿನ್ನಪ್ಪ?
ಏ ನಾ ವಿಚಾರ ಗಿಚಾರ ಮಾಡೋಂಗಿಲ್ಲಪ್ಪ, ನಾನ್ಯಾಕೆ ವಿಚಾರ ಮಾಡ್ಲು?
ಹ್ಞೂ ಹ್ಞೂ ಹ್ಞೂ
ಏ ನಿನ್ನ ಹುಚ್ಚ ಇದು, ನಾ ಮದುವೆ ಮಾಡ್ಕೋಬೇಕಂತಂದ್ರೆ ನಾನು ಕೈಗೊಂದು ಕಾಲಿಗೊಂದು, ಕೈಗೊಂದು ಕಾಲಿಗೊಂದು. ಈ ಸರಿ ಬಾಸಿಗೆ ಕಟ್ಟದ.
ಪಾರಪ್ಪ ನೀ ಕಟ್ಟೆ ಬಿಡೋದು ಒಟ್ಟ.
ಹಾ
ಹ್ಞೂ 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 ಅಂದಾಗ ನೀ ಎಲ್ಲೋ ಹೆಣ್ಣು ನೋಡಿ ಅಂದಂಗೆ ಆಯ್ತು ಹಂಗಾರ ನೀ.
ಹೆಣ್ಣು ನೋಡಕ್ಕೆ ಯಾಕೆ ಹೋಗ್ಬಿಟ್ಟು ತಲೆ ಕೆಡಿಸ್ಕೊಳ್ಳ ನಾನು ಆಗ ನೀನ ನಾ ಹೆಣ್ಣು ಹುಡುಗ ಪ್ರಯತ್ನ ಮಾಡ್ತೀನಪ್ಪ ನಾನು.
ಹಾಂ ಹ್ಞೂ, ಹಂಗೆ ಸಿಗ್ತಾವು.
ನಾ ಮದುವೆ ಆಗ್ತೀನಿ ಅನ್ನೋ ವಿಷಯ ಗೊತ್ತಾತು, ಪಾಳೆ ಪಾಳೆ ಹಚ್ಚಿರ್ತಾರೆ, ನಾ ಮಾಡ್ಕೊತೀನಿ ಮಾವ, ನಾ ಮಾಡ್ಕೊತೀನಿ ಮಾವ ಅಂತ.
ಹಾಂ, ನಮಗೆ ಒಂದು ಸಿಗೋದು ಒಳ್ಳೆ ಚಲೋಪ ನಿಂದ. ಹ್ಞೂ, ಮನೆ ಏನಾರ
ಹ್ಮ್
ಜನರ ಲಗ್ನ ದಿವಸ ಸೋಪಾನ್ ಪದ ಅದು ಹಾಡಕತ್ತಿದ್ರಲ್ಲ ಮುದುಕ್ಯಾರದು, ಅದ್ರಾಗ ಏನಾರ ಸೋಪಾನ್ ಪದ ಅದು ಏನಾರ ಕೇಳಿಸ್ಕೊಂಡು ಒಂದು ಕೇಳಿಸ್ಕೊಂಡಿದ್ದ ನಾವು ಪದ ಹಾಡ್ಲ ಒಂದು.
ಹಾ ಹಾ ಯಾವ್ದು ಯಾವ್ದು ಹಾಡಲ್ಲ
ನೀ ಹಾಡ್ಲ ನೋಡ್ರಿ ಒಂದು ಯಾವ್ದು ಮಗ್ಗದಾಗ ನಿಂತಿದ್ಲ ಆ ಮುದುಕ ಮಗ್ಗದ ನಿಂತಾಗತ್ತೆ.
ಬಂತಲ್ಲ ಇಲ್ಲೇ ಏನಂತ?
ಆ ಮಗ್ಗ ಅವ್ರು ಹಾಡಕತ್ತಿದ್ರಲ್ಲ ಅಲ್ಲಿ ನಿಂತಿದ್ಲ ನೀ.
ಅವನ ಯಾಕೆ ಅಳಾಕತ್ತಿದಿ? ಹತ್ತು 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 ಮೂಗು ಅನ್ನೋದು ಕಂಪಗ ತೊಂಡಿ ಹಣ್ಣು ಆಗೈತಲ್ಲ ಅದು.
ಹೋ
ಯಾಕೆ ಅಳಾಕತ್ತಿ?
ಅಲ್ಲ, ಮತ್ತ ಬರಲ್ಲ,
ಹೋ
ಹ್ಮ್
ಅವ್ರೇನೋ ಮನೆ ಬಿಟ್ಟು ಹೋಗ್ಯಾರಂತ ನೀನ. ಅವ್ರು ಹೋದ್ಮೇಲೆ ಮನ್ಯಾಗ ನನಗಂತ ಇರಾಕ ಮನಸ್ಸು ಬರವಲ್ದು.
ಮುಚ್ಚು ಮುಚ್ಚು ಮುಚ್ಚು, ಬಾಯಿ ಮುಚ್ಚು, ನಿನ್ನ ಬಾಯಾಗ ಮೊಳಕಾಯ ತುರುಕಿನಿ. ಅವ್ರ್ಯಾಕ ಹೋಗ್ಕಾರ ಮನೆ ಬಿಟ್ಟು? ಎಲ್ಲಾರು ಕೂಡಿ ಮನೆ ಹೋಗೋ ಊರಿಗೆ ಹೋಗೋ ಮಾಡಿ ಇಟ್ಟಿರಕಿನ. ಆ ಶ್ರೀಧರಪ್ಪರ ಮನೆ ಬಿಟ್ಟು ಹೋಗ್ಯಾರ ಹೋಗ್ಯಾರ, ನನಗಂತೂ ಆ ಮನೆಗೆ ಇರಕ್ಕೆ ಮನಸ್ಸ ಬರವಲ್ತು.
ಹ್ಞೂ, ನೀನ ಅಂತ ಅಪ್ಪರ್ ಸೀರೆ ಊರಾಗ ಹೋಗೈತಿ ಅಂದಂಗಾತು.
ಹ್ಮ್ ಹ್ಮ್
ಅವ್ರ ಇಲ್ಲ ಅಂದ್ಮೇಲೆ ಮನ್ಯಾಗ ನಾನು ಹೆಂಗಿರ್ಲಿ?
ಯಪ್ಪ, ಹಂಗ ಮಾಡಿ ಗಿಡಿ ಮತ್ತ ಅಲ್ಲಿ ವಿಚಾರ ಮಾಡು. ನಮ್ಮಿಬ್ಬರನ್ನ ಬಿಟ್ರೆ ಆ ಮನ್ಯಾಗ ಅವ್ರು ಯಾರು ಅದಾರ ಪಾಪ. ಅದಕ್ಕೆ ಇನ್ನೊಂದ್ ಸ್ವಲ್ಪ ದಿವಸ ಅವ್ರ ಮನ್ಯಾಗ ಇದ್ದು ಕೆಲಸ ಮಾಡೋನು.
ಯಾರಿಲ್ಲ ಅಲ್ಲ? ಹಾ,
ಹಾಂ ಹೌದು ಚೆನ್ನಪ್ಪ, ಅಲ್ಲೇ ಇದ್ದು ಕರೆಕ್ಟ್ ಮಾಡ್ಕೊಂತ ಹೋಗೋಣ.
ಯಾಕೋ ಚಾಡಪ್ಪ?
ಅವ್ರನ್ನೂ ಭಾಳ ಹದಗೆಟ್ಟಲ್ಲ ಬಾಳೆ, ಅವ್ರನ್ನೂ ಸುಧಾರಣೆ ಮಾಡ್ಕೊಂತ ಅಲ್ಲೇ ಇದ್ದು ಬಿಡು ನಾವು.
ಹಾ, ಯಾರು ಬೇಡ ಅಂತಾರ?
ಹ್ಞೂ
ನಿಮ್ಮಿಬ್ರ ಗದ್ದಲ್ದ ನಾನು ಬಂದಿರೋದು ವಿಷಯನ ಮರ್ತೆ.
ಹ್ಞೂ
ಒಲಿ ಮೇಲೆ ಹಾಲಿಟ್ಟು ಬಂದಿ ನಾನೇನ.
ಹಾಂ
ಹೂ ಕೇಳಿತಂದ್ರ ಅವ್ರು ಸಾವುಕಾರ ನಾನು ಬಿಡಂಗಿಲ್ಲ. ನಾನು ಬರ್ತೀನ.
ಖಬರಿಗೆ ನನ್ನ ಮಗಳ
ಹಾಂ ಹೋಗು.
ಆಕಿ ಸಲುವಾಗಿ ಚಿಂತೆ ಮಾಡಿ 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 ನಾವು ಸೊರಗಾಕತ್ತೀವಪ್ಪ ನಾವು.
ಹೌದು ಹೌದು, ಚಲೋ ಆಕೈತಿ ಹಂಗೆ.
ಏ, ನಾನು ಲಗುನ ಹೊಲಕ್ಕೆ ಹೋಗಿ ಬರ್ತೀನಪ್ಪ, ನೀವು ಹುಷಾರು ನೋಡು.
ಹ್ಞೂ, ಹೋಗಿ ಬಾ. ಹಾಂ ಹಾಂ, ಹೋಗಿ ಬಾ.
ಹಾ.